ಇತ್ತೀಚಿನ ದಿನಗಳಲ್ಲಿ ಯುವಕರು ಮದ್ವೆ ಆಗೋಕೆ ಹುಡುಗಿ ಸಿಗ್ತಾ ಇಲ್ಲ ಅಂತ ಪರದಾಡ್ತಾ ಇದ್ದಾರೆ. ಇನ್ನ ಹುಡುಗರು ಕೂಡ ಮೂವತ್ತು ವರ್ಷ ಏನಾದ್ರೂ ಆಯ್ತು ಅಂದ್ರೆ ಹುಡುಗಿ ಸಿಗೋದೇ ಇಲ್ಲ ಅನ್ನೋ ಮನಸ್ಥಿತಿಯನ್ನ ತಲುಪಿದ್ದಾರೆ. ಜೊತೆಗೆ ಪರಿಸ್ಥಿತಿ ಕೂಡ ಹಾಗೆ ಇದೆ. ಹುಡುಗರಿಗೇನಾದ್ರೂ ಮೂವತ್ತು ವರ್ಷ ದಾಟ್ತು ಅಂದ್ರೆ ಮದುವೆ ಆಗೋಕೆ ಹುಡುಗಿ ಸಿಗೋದು ಸ್ವಲ್ಪ ಕಷ್ಟನೇ ಹೌದು. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವ ವಿಡಿಯೋ ಒಂದು ನೋಡುಗರನ್ನ, ಯುವಕರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಸುಮಾರು ಎಪ್ಪತ್ತು ವರ್ಷ ವಯಸ್ಸಿನ ಮುದುಕ ಒಬ್ಬ ಮೂವತ್ತು ವರ್ಷದ ಹುಡುಗಿಯನ್ನು ಮದುವೆ ಆಗ್ತಾ ಇರೋ ವಿಡಿಯೋ ಈಗ ಇನ್ಸ್ಟಾಗ್ರಾಂನಲ್ಲಿ ತುಂಬಾನೇ ವೈರಲ್ ಆಗ್ತಿದೆ. ಇನ್ನು ಮದುವೆ ಕೂಡ ಬಹಳ ಅದ್ದೂರಿಯಾಗಿ ಆಗಿದ್ದು, ಅದ್ದೂರಿಯಾಗಿ ತಯಾರಾಗಿರುವ ವೇದಿಕೆ ಮೇಲೆ ಮುದುಕ ವರನ ಉಡುಗೆಯನ್ನ ತೊಟ್ಟು ಫೋಟೋಸ್ಗಳಿಗೆ ಪೋಸ್ ಕೊಡ್ತಿದ್ದಾನೆ. ಜೊತೆಗೆ ಅವನ ಪಕ್ಕದಲ್ಲಿ ಹುಡುಗಿ ಕೂಡ ತುಂಬಾ ಚೆನ್ನಾಗಿನೇ ರೆಡಿಯಾಗಿ ಅವಳು ಕೂಡ ಫೋಟೋಸ್ಗಳಿಗೆ ಪೋಸ್ ಕೊಡ್ತಾ ಇದ್ದಾಳೆ. ಇನ್ನು ಈ ವಯಸ್ಸಿನಲ್ಲಿ ತನ್ನ ಮೊಮ್ಮಗಳ ವಯಸ್ಸಿನ ಹುಡುಗಿ ಜೊತೆ, ಅಷ್ಟು ಸುಂದರವಾಗಿರೋ ಹುಡುಗಿ ಜೊತೆ ಮದುವೆ ಆಗ್ತಿರೋದ್ರಿಂದ ಆ ಮುದುಕನ ಮುಖದಲ್ಲಿ ಇನ್ನೆಲ್ಲಿಲ್ಲದ ಸಂತೋಷ ಕಾಣ್ತಾ ಇದೆ. ಜೊತೆಗೆ ಆ ಹುಡುಗಿಯ ಮುಖದಲ್ಲಿ ಕೂಡ ಸಂತಸ ಮೂಡಿದೆ. ಇನ್ನ ಇದೆಲ್ಲವನ್ನ ನೋಡ್ತಾ ಇದ್ರೆ ಇದ್ಯಾವುದು ಕೂಡ ಬಲವಂತದ ಮದುವೆ ಅಂತ ಅನ್ಸೋದಿಲ್ಲ. ಹಾಗೇನೆ ಈ ವಿಡಿಯೋದಲ್ಲಿ ಮುದುಕ ಹುಡುಗಿಯ ಮೇಲೆ ಕೈ ಹಾಕಿ ಫೋಟೋಸ್ಗಳಿಗೆ ಪೋಸ್ ಕೊಡ್ತಾ ಇದ್ದಾನೆ. ಜೊತೆಗೆ ಅಲ್ಲಿ ಬಂದಿರುವಂತಹ ಅತಿಥಿಗಳು ಕೂಡ ಇವರ ಜೊತೆ ಫೋಟೋಸ್ಗಳನ್ನ ತಗೊಳ್ತಾ ಇದ್ದಾರೆ. ಇನ್ನು ಈ ಮದುವೆಗೆ ಹೆಚ್ಚಿನ ಸಂಖ್ಯೆಯಲ್ಲೇ ಅತಿಥಿಗಳು ಬಂದಿದ್ದಾರೆ. ಬಂದಿರೋರೆಲ್ಲ ದಂಪತಿಗಳಿಗೆ ಶುಭ ಹಾರೈಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಯಾವುದೇ ಹುಡುಗಿ ಆದ್ರೂ ಸ್ವಲ್ಪ ವಯಸ್ಸಾದವರಿಗೆ ಮದುವೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಆದ್ರೂ ಬೇಜಾರಿರುತ್ತೆ. ಆದ್ರೆ ಈ ಹುಡುಗಿ ಮಾತ್ರ ಅಷ್ಟು ವಯಸ್ಸಾಗಿರೋ ಮುದುಕನನ್ನ ಮದುವೆ ಆಗ್ತಾ ಇದ್ರು ಕೂಡ ಅವರ ಮುಖದಲ್ಲಿ ತುಂಬಾನೇ ಸಂತೋಷ ಇದೆ. ತುಂಬಾ ಖುಷಿಯಿಂದಲೇ ಈ ಮದುವೆಯನ್ನ ಆಗ್ತಾ ಇದ್ದಾಳೆ ಆ ಯುವತಿ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಸೆಟಲ್ ಆಗಿರೋ ಯುವಕರನ್ನೇ ಹುಡುಗಿರು ಮದುವೆ ಆಗೋಕೆ ಒಪ್ತಾ ಇಲ್ಲ. ಅಂಥದ್ರಲ್ಲಿ ಈ ಹಣ್ಣು ಮುದುಕನನ್ನ ಒಪ್ಪಿ ಮದುವೆ ಆಗ್ತಿರೋ ಈ ಹುಡುಗಿಗೆ ತಲೆ ಸರಿ ಇದ್ಯಾ ಇಲ್ವಾ ಅಂತ ಬ್ಯಾಚುಲರ್ಸ್ ಬಾಯ್ಸ್ ಒಂದೇ ಕಣ್ಣಲ್ಲಿ ಅಳ್ತಾ ಇದ್ದಾರೆ. ಜೊತೆಗೆ ಈ ವಿಡಿಯೋಗೆ ನಾನಾ ರೀತಿಯ ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನು ಇನ್ಸ್ಟಾಗ್ರಾಮ್ನಲ್ಲಿ ಸಖತ್ ವೈರಲ್ ಆಗ್ತಿರೋ ಈ ಮದುವೆ ವಿಡಿಯೋ ನಿಜಾನಾ ಅಥವಾ ಫೇಕಾ ಅಂತ ಕೂಡ ಹಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಏನೇ ಹೇಳಿ, ಈ ವಯಸ್ಸಿನಲ್ಲಿ ಆ ಮುದುಕನಿಗೆ ಅಷ್ಟು ಸುಂದರವಾಗಿರೋ ಹುಡುಗಿ, ಅಷ್ಟು ಚಿಕ್ಕ ವಯಸ್ಸಿನ ಹುಡುಗಿ ಮದುವೆ ಆಗೋಕೆ ಸಿಕ್ಕಿರೋದು, ಈಗ ಮದುವೆ ಆಗಿರೋದು ನಿಜಕ್ಕೂ ಆತನ ಅದೃಷ್ಟವೇ ಹೌದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.